ಗಂಗಾವಳಿ ನದಿಯ ನೆರೆ ಇಳಿದಿದೆ. ನದಿ ಪಾತಳಿಯ ಸಂತ್ರಸ್ತರ ಹೊಟ್ಟೆಯ ಮೇಲೆ ಬರೆ ಎಳೆದಿದೆ. ಆದರೆ ನೆರೆಯಲ್ಲಿ ಕೊಚ್ಚಿಕೊಂಡು ಹೋದ ಬದುಕು ಕಟ್ಟಿಕೊಳ್ಳುವ ಕಾರ್ಯಕ್ಕೆ ಸಂತ್ರಸ್ತರು ಮುಂದಾಗ್ತಿದ್ದಾರೆ. ಮುಂದಿನ ಜೀವನಕ್ಕೆ ಕೃಷಿ ಜಮೀನನ್ನ ಅಗೆದು ಭತ್ತದ ಸಸಿಯನ್ನ ನಾಟಿ ಮಾಡಿಕೊಳ್ತಿದ್ದಾರೆ.
ಗಂಗಾವಳಿ ನದಿ ಪ್ರವಾಹದಿಂದಾಗಿ ತಮ್ಮ ಮನೆ ನೀರಲ್ಲಿ ಮುಳುಗಿರುವುದನ್ನ ನೋಡಿ ಎತ್ತರದ ಪ್ರದೇಶದಿಂದಲೇ ಕಣ್ಣೀರಿಡುವ ಪರಿಸ್ಥಿತಿ ಉಂಟಾಗಿತ್ತು. ನೋಡು ನೋಡುತ್ತಿರುವಾಗಲೇ ಸಂಪೂರ್ಣ ಮನೆ, ಮನೆಯೊಳಗಿದ್ದ ಸಾಮಗ್ರಿ ಕೊಚ್ಚಿಕೊಂಡು ಹೋಗುತ್ತಿರುವುದರಿಂದ ತಮ್ಮ ಬದುಕು ಹೇಗೆ ಎಂದು ಚಿಂತಿಸುತ್ತಿದ್ದರು.
ಇದು ಸತ್ತಲಕ್ಕನೆ ನಮ್ದು ಅಕ್ಕಿ ಜಮೀನು ಏನೂ ಇಲ್ಲ, ನಮ್ದು ಉಡು ಬಟ್ಟೆ ಸಮೇತ ಇಲ್ಲ, ಪಾತ್ರೆ ಪಗಡೆ ಎಂಥದ್ದು ಇಲ್ಲ. ನಮ್ಗೆ ಒಳಕ್ ಮಾತ್ರ ಜಾಗ ಇಲ್ಲ. ಒಂದು ಗುಂಟೆನಾದ್ರು ನಮ್ಗೆಲ್ಲರೂ ವ್ಯವಸ್ಥೆ ಮಾಡ್ಕೊಡ್ಬೇಕು. ಇಲ್ಲ ನಾವು ಇದೇ ಪದ ಇದೇ ನಮ್ಮನೆ ಆದ್ರೆ ನಾವು ಸತ್ತೋಗುದೇ, ಮತ್ತು ನಮ್ಮ ಕೈಲಿ ಬದುಕೋಕ್ಕಾದ್ದಲ್ಲ. ಗದ್ದೆ ಪೂರ್ತಿ ಹಾಳಾಗಿದ್ದು, ಹೊಂಡು ಬಿದ್ದೋಗಿದ್ದು, ಬಾವಿ ಹಂಗಾಗಿದ್ದು, ಮತ್ತು ಅದು ದೇವಸ್ಥಾನ ಪೂರ ಬಿದ್ದೋಗಿದ್ದು, ಕೊಟ್ಟಿಗೆ ಹೋಗಿದ್ದು, ಎಲ್ಲ ಹೋಗಿದ್ದು. ನಮ್ಮದು ಗೊಬ್ಬರ ಇಲ್ಲ, ಹುಲ್ಲೆಲ್ಲ ಬಳ್ದೋಗಿದ್ದು, ಏನೂ ಇಲ್ಲ. ನಾವು ನೀವೇನಾದ್ರು ಸಹಾಯ ಮಾಡಿದ್ರೆ ನಾವು ತಿನ್ಬೋದು, ಇಲ್ಲಾಂದ್ರೆ ಇಲ್ಲ, ನಾವು ನೇಣು ಹಾಕೋ ಸಾಯುವುದೇ.
ಇನ್ನೊಂದೆಡೆ ತಾಲೂಕಿನ ಶಿರೂರು ಗ್ರಾಮದ ನಾಗರಿಕರು ತಮ್ಮ ಬಟ್ಟೆಗಳನ್ನ ನೆರೆಯಲ್ಲಿ ಒದ್ದೆಯಾಗಿರುವುದರಿಂದ ಮೇಲ್ಭಾಗದಲ್ಲಿ ಹಳ್ಳಕ್ಕೆ ತಂದು ರಾಡಿಯನ್ನು ಸ್ವಚ್ಛಗೊಳಿಸಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಒಣಗಿಸಿಕೊಂಡು ಮನೆಗೆ ಒಯ್ಯುತ್ತಿರುವ ದೃಶ್ಯ ಸೋಮವಾರ ಕಂಡುಬಂತು.